Hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ಇಂದಿನ ಬ್ಯಾಲೆನ್ಸ್ಡ್ ಮೀಲಲ್ಲಿ ನಾನೊಂದು ಸಿಂಪಲ್ ಬೇಸಿಕ್ ರೆಗ್ಯುಲರ್ ಇಂಡಿಯನ್ ಡಿನ್ನರನ್ನು ತೋರಿಸ್ತಾ ಇದ್ದೀನಿ. ಸೊ ಇವತ್ತಿನ ಡಿನ್ನರ್ ರೆಸಿಪಿ ಬಂದ್ಬಿಟ್ಟು ಹೀರೆಕಾಯಿ ಅಥವಾ ರಿಡ್ಜ್ ಗಾರ್ಡ್ ಅಂತಾರೆ, ಅದರದ್ದು ಪಲ್ಯವನ್ನು ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡಬೇಕಲ್ಲ, ಅದಕ್ಕಾಗಿ ನಾನು ಚಪಾತಿಗೆ ಈ ರೀತಿ ಮೊಸರನ್ನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಯೂಶ್ವಲಿ ಮೊಸರನ್ನ ಈ ರೀತಿ ಹಾಕಿ ಚಪಾತಿ ಕಲಸಿದ್ರೆ ತುಂಬ ಅಂದರೆ ತುಂಬ ಸಾಫ್ಟ್ ಬರುತ್ತೆ. ಕೆಲವು ಟೈಮು ಏನಂದರೆ ನೀರು ಹಾಕಿ ಕಲಿಸ್ತೀವಿ, ಇನ್ನೊಂದು 5 ಮಿನಿಟ್ಸಲ್ಲಿ ಚಪಾತಿ ಮಾಡಬೇಕಂದ್ರೆ ಚಪಾತಿ ಒಂಥರ ಹದ ಬರಲ್ಲ, ಹಾಗೆ ಗಟ್ಟಿ ಗಟ್ಟಿ ಆಗುತ್ತೆ. ಸೊ ಈ ರೀತಿ ಮೊಸರನ್ನ ಹಾಕಿ ಕಲಿಸ್ಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಸಾಕು. ಜಸ್ಟ್ ಈಗ ನೋಡಿ, ನಾನು ಹೀರೆಕಾಯಿಗೆ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ, ಅಷ್ಟೊತ್ತು ನೆಂದರೆ ಸಾಕು. ಸೊ ನಾನು ಹೀರೆಕಾಯಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವು ಮತ್ತು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲವನ್ನು ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡಿ, ಈಗ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ಹಾಕ್ಕೊಂಡು ಅದನ್ನು ಕೂಡ 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಿಂಪಲ್ ಪಲ್ಯದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಲೈಕ್ ಎಕ್ಸ್ಟ್ರಾಡಿನರಿ ಆ ಥರ ಏನಿಲ್ಲ, ಸಿಂಪಲ್ಲಾಗಿ ನಾವು ದಿನನಿತ್ಯ ಮಾಡ್ಕೊಳ್ಳೋ ಅಂಥ ಪಲ್ಯಗಳಿವು. ಸೊ ನೀವು ಹೀರೆಕಾಯಿ ಬದಲು ಬೇರೆ ಯಾವುದಾದ್ರೂ ತರಕಾರಿಗಳನ್ನು ಹಾಕ್ಕೋಬೋದು. ಸೊ ಈ ಒಗ್ಗರಣೆಗೆ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರೋ ಅಂಥ ಹೀರೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡಿ. ಸೊ ಹೀರೆಕಾಯಿ ಸ್ವಲ್ಪ ಅದರಲ್ಲಿ ಡಿಪ್ ಆಗಿದೆ ಅಂದರೆ ಅಷ್ಟು ನೀರು ಸಾಕು. ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪುಗಿನ ಕಲ್ಲುಪ್ಪನ್ನು ಯೂಸ್ ಮಾಡೋದು ಒಂದು better option. So like healthy lifestyle follow ಮಾಡ್ತಿದ್ದೀರಾ ಅಂದರೆ ಒನ್ ಬೈ ಒನ್ ನೀವು ಲೈಕ್ ರೀಪ್ಲೇಸ್ ಮಾಡ್ತಾ ಹೆಲ್ತಿ ವರ್ಷನ್ಗೆ ಬರಬೇಕು ಅಂತ ನನ್ನ ಒಪಿನಿಯನ್ನು. ಸೊ ನೋಡಿ, ಈಗ ಒಂದು 5 ನಿಮಿಷ ಬೆಂದಿದೆ, ಹೀರೆಕಾಯಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿದೆ. ಸೊ ಈಗ ನಾನು ಮಸಾಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಖಾರದ ಪುಡಿ, ಹಾಗೆ ಅರ್ಧ ಸ್ಪೂನ್ ಧನಿಯಾ ಪುಡಿ, ಹಾಗೆ ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆಯನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಪೈಸಸ್ ಎಲ್ಲ ನಮಗೆ ಸ್ಪೆಷಲಿ ಇಂಡಿಯನ್ಸ್ಗೆ ತುಂಬ ಇಷ್ಟ ಆಗುತ್ತೆ. ಸೌತ್ ಇಂಡಿಯನ್ಸ್ ಅಂತೂ ಸ್ಪೈಸಸ್ ಇಲ್ಲದೆ ಏನೂ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಮಸಾಲ ಪೌಡರ್ಗಳನ್ನು ಕೆಲವು ಟೈಮ್ ಯೂಸ್ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ನಾನು ತುರಿದಿಟ್ಕೊಂಡಿರೋ ಅಂಥ ತೆಂಗಿನಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಈ ರೀತಿ ಗ್ರೇಟ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಬಿಡ್ತೀನಿ. ಸೊ ಫ್ರೀಝರಲ್ಲಿ ಯಾವಾಗ ಬೇಕಾದರೂ ಆವಾಗ ಯೂಸ್ ಮಾಡ್ಕೋಬೋದು. ಈಗ ಒಮ್ಮೆ ಟೇಸ್ಟ್ ನೋಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತೆ ಒಂದೊಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕಲ್ಲುಪ್ಪನ್ನು ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಬೇಗ ಲೈಕ್ ಎಷ್ಟು ಹಾಕಬೇಕು ಅನ್ನೋದು ಇನ್ಸ್ಟೆಂಟಾಗಿ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಕೆಲವು ಟೈಮು ಲಾಸ್ಟಲ್ಲಿ ಮತ್ತೆ ಬೇಕಿದ್ದರೆ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈಗ ಪಲ್ಯ ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ಇದನ್ನು ಲಿಡ್ ಕ್ಲೋಸ್ ಮಾಡಿ ಸೈಡ್ಗೆ ಎತ್ತಿಟ್ಟರೆ ಆ ಹಬೆಗೆ ಕಂಪ್ಲೀಟ್ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಸೊ ಈಗ ಚಪಾತಿಯನ್ನು ಕೂಡ ಒಂದು 10 ನಿಮಿಷ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಚೆನ್ನಾಗಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೋಬೇಕು.
ಮೇನ್ ಇದಕ್ಕೆ ಚಪಾತಿ ಚೆನ್ನಾಗಿ ಬರಬೇಕು, ಸಾಫ್ಟಾಗಿ ಬರಬೇಕು ಅಂದರೆ ಈ ರೀತಿ ಚಪಾತಿನ ನೀವು ಎಷ್ಟು ನಾದ್ಕೊಳ್ತೀರೋ ಅಷ್ಟು ಬೆಸ್ಟ್. ಸೊ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ. ಈಗ ಚಪಾತಿಯನ್ನು ಲಟ್ಟಿಸ್ಕೊಂಡು ಚಪಾತಿಯನ್ನು ಬೇಯಿಸ್ಕೊಂಡ್ರೆ ಆಗೋಯ್ತು, ಚಪಾತಿ ಕೂಡ ರೆಡಿ ಆಗುತ್ತೆ. ಸೊ ನಾನು ಯೂಶ್ವಲಿ ಲೈಕ್ ಕಲಸಾದ ನಂತರ ಈ ರೀತಿ ಒಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟು ಮಾಡಿ ಮಿಕ್ಕಿದ್ದನ್ನು ಅದೇ ಕಂಟೈನರಲ್ಲಿ ಲಿಡ್ ಕ್ಲೋಸ್ ಮಾಡಿ ಎತ್ತಿಡ್ತೀನಿ. ಹಾಗೆ ನಾನು ಈ ಕಡೆ ಲೈಕ್ ಉತ್ತರ ಕರ್ನಾಟಕ ಸೈಡ್ ಯೂಸ್ ಮಾಡೋವಂಥ ರೇಕನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೇನೆ. ಸೊ ಕೆಲವರು ಕಮೆಂಟ್ಸಲ್ಲಿ ತಿಳಿಸಿದ್ರು ಲೈಕ್ ನೀರೇನಾದರೂ ಇದ್ದರೆ ಅದು ಜಾರುತ್ತೆ, ಅದು ಹೇಗೆ ಕಂಫರ್ಟ್ ಆಗುತ್ತೆ ಅಂತ. ಸೊ ಕೆಲವು ಟೈಮ್ ಏನಾದರೂ ನೀರಿದ್ದರೆ ಅಥವಾ ಏನಾದರೂ ಸ್ವಲ್ಪ ಜಾರ್ತಿದೆ ಅಂದರೆ ನಾನು ಈ ರೀತಿಯ ಒಂದು ಪೇಪರನ್ನು ಕೆಳಗಡೆ ಇಟ್ಕೊಳ್ತೀನಿ, ಅಥವಾ ನೀವು ಟಿಶ್ಯೂವನ್ನು ಕೂಡ ಇಟ್ಕೋಬೋದು. ಸೊ ಈ ರೀತಿ ಇಟ್ಕೊಂಡಾಗ ಅದು ಸ್ಕಿಡ್ ಆಗೋದಿಲ್ಲ ಮತ್ತು ನೀಟಾಗಿ ನೀವು ಚಪಾತಿಯನ್ನು ಲಟ್ಟಿಸ್ಕೋಬೋದು. ಸೊ ಇದೊಂದು ಈಸಿ ಟ್ರಿಕ್. ಇನ್ ಕೇಸ್ ನೀವು ಏನಾದರೂ ಈ ರೀತಿ ರೇಕು ಅಥವಾ ಸ್ಟೀಲ್ದು ಏನಾದರೂ ಯೂಸ್ ಮಾಡ್ತಾಯಿದ್ರೆ ಅದ್ರ ಕೆಳಗಡೆ ನೀವು ಈ ರೀತಿಯ ಪೇಪರನ್ನು ಹಾಕ್ಕೊಂಡು ಮಾಡಿಕೊಂಡಾಗ ನಿಮ್ಗೆ ಈಸಿ ಕನ್ವೀನಿಯೆಂಟ್ ಆಗುತ್ತೆ. ಸೊ ನೋಡಿ, ಚಪಾತಿಯನ್ನು ಲಟ್ಟಿಸ್ಕೊಂಡಾಯಿತು. ಇದನ್ನು ಈಗ ಬೇಯಿಸ್ಕೊಳ್ತಾ ಇದ್ದೀನಿ. ಮಕ್ಳಿಗಾದರೆ ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಹಾಕ್ಕೊಳ್ತೀನಿ, ನಮಗಾದರೆ ಲೈಕ್ ಲೈಟಾಗಿ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಸೊ ನೋಡಿ, ಚಪಾತಿ ಆಯಿತು, ಪಲ್ಯ ಆಯಿತು. ಹಾಗೆ ನಾನಿಲ್ಲಿ ಪ್ರೋಟೀನ್ಗೆ ಕಾಬೂಲಿ ಚನ್ನ ಮತ್ತು ಕಡಲೆ ಬೀಜವನ್ನು ಬೇಯಿಸಿ ತೊಗೊಂಡಿದ್ದೀನಿ. ಸೊ ಯೂಶ್ವಲಿ ಪನ್ನೀರು, ಎಗ್ಗು ತೊಗೊಳ್ತೀವಿ. ಕಡಲೆ ಬೀಜ ಮತ್ತು ಕಾಬೂಲಿ ಚನ್ನದಲ್ಲಿ ಏನು ಸ್ಪೆಷಲ್ ಅಂದರೆ ಅದರಲ್ಲಿ ಆ್ಯಕ್ಚುಲಿ 100 ಗ್ರಾಮಷ್ಟು ಬೇಯಿಸಿರೋ ಅಂಥ ಕಡಲೆ ಬೀಜದಲ್ಲಿ ಸುಮಾರು 13ರಿಂದ 14 ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ ನಮಗೆ. ಹಾಗೆಯೇ ಕಾಬೂಲಿ ಚನ್ನದಲ್ಲಿ ಕೂಡ ಸೇಮು 8ರಿಂದ 9 ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ. ಸೊ ನೀವು ಸುಮಾರು ಲೈಕ್ ಬೇಯಿಸಿರೋದು ಒಂದು 200 ಗ್ರಾಮ್ ತೊಗೊಳ್ತೀರಾ ಅಂದರೆ ಆಲ್ಮೋಸ್ಟ್ 25 ಗ್ರಾಮಷ್ಟು ಪ್ರೋಟೀನ್ ನಿಮ್ಗಲ್ಲಿ ಸಿಕ್ಬಿಡುತ್ತೆ. ಸೊ ನೋಡಿದ್ರಲ್ಲ, ಇದ್ರ ಜೊತೆಗೆ ನಾನು ಫೈಬರ್ಗೆ ಸೌತೆಕಾಯಿಯನ್ನು ತೊಗೊಂಡಿದ್ದೀನಿ. ಇದಾಗಿತ್ತು ನನ್ನ ಇಂದಿನ ಬ್ಯಾಲೆನ್ಸ್ಡ್ ಮೀಲ್. ಸೊ ನಿಮ್ಗೆ ಇಂದಿನ ಈ ರೆಸಿಪಿ ಏನಾದರೂ ಇಷ್ಟ ಆಗಿದರೆ, ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನನ್ನು ಒತ್ತಿ. Thank you so much friends.